मांडुक्या उपनिषत्तु ओम इत्येदक्षरमिदं सर्वं तस्य उपव्याख्यानं भूतं भवत् भविष्यदिति सर्वं ओंकार एव यच्च अन्यत्रिकालातीतं तदपि ओंकार एव इदेल्ल ओम भूत भविष्यत् भवत् इरोदु एल्लवू ओम இதல்லது இன்னேனே முருகால அல்லது இன்னேனி அவ்வள்த அது கூட ஓம் எல்லோ ஓம் சர்வம் ஏதன் ப்ரம்ம கூட இதுல ஓம் பம்ம எர சர்வம் ஏதன் ப்ரஹம் ஆத்மா ப்ரஹ்ம திஸ் ஆத்மீஸ் ப்ரமன் இதுவோ பம்ம ಐ ಆತ್ಮ ಬ್ರಹ್ಮ ದಿಸ್ ಆತ್ಮನ್ ಈಸ್ ಬ್ರಹ್ಮ ಯಾಕೆ ದಿಸ್ ಆತ್ಮನ್ ಈಸ್ ಬ್ರಹ್ಮನ್ ಎಲ್ಲವೂ ಬ್ರಹ್ಮ ಆಗಿದ್ದರೂ ಕೂಡ ಬ್ರಹ್ಮವನ್ನು ತಿಳಿದುಕೊಳ್ಬೇಕಾದ್ರೆ ನಾವು ಒಳಗಡೆ ಹೋಗಬೇಕು ಹೊರಗಡೆ ತಿಳ್ಕೊಳ್ಳಿಕ್ಕೆ ಆಗಲ್ಲ ಪ್ರತ್ಯಾತ್ಮತೆಯ ಏವ ಬ್ರಹ್ಮಗ್ರಾಹ್ಯ ನ ಅನ್ಯಥಾ ಪ್ರತ್ಯಾತ್ಮತೆಯ ಒಳಗಡೆ ಹೋಗಿ ತಿಳ್ಕೊಳ್ಬೇಕು ಚತುಷ್ಪಾದ ನಾಲ್ಕು ಪಾದಗಳು ಜಾಗರಿತ ಸ್ಥಾನ ಸ್ಥಾನ ಸುಷುಪ್ತಿ ದುರ್ಯ ಸ್ವಪ್ನ ಹೇಳಲ್ಲ ಡೈರೆಕ್ಟ್ ಅಲ್ಲಿಗೆ ಹೋಗ್ತೀವಿ ಇವತ್ತು ಸ್ವಲ್ಪ ಛಾಂದೋಗ್ಯದಲ್ಲಿ ಸ್ವಲ್ಪ ವಿಷಯ ಇದೆ ಸೊ ಸುಶುಪ್ತಿ ಸ್ಥಾನ ಮಾತ್ರ ನೋಡ್ತೀನಿ ಯತ್ರ ಸುಪ್ತನ ಕಂಚನ ಕಾಮಂ ಕಾಮಯತೆ ನ ಕಂಚನ ಸ್ವಪ್ನಂ ಪಶ್ಯತಿ ತತ್ ಸುಷುಪ್ತ ಅಲ್ಲಿ ಡಿಸೈರ್ ಇರಲ್ಲ ಸ್ವಪ್ನ ಇರಲ್ಲ ಅದು ಸುಶುಪ್ತಿ ಸುಶುಕ್ತಿಸ್ಥಾನ ಏಕೀಭೂತ ಪ್ರಜ್ಞಾನಘನ ಪ್ರಜ್ಞಾನಘನಕ್ಕೆ ಅಲ್ಲ ಒಂದೇ ಏಕೀಭೂತ ಆನಂದಮಯೋ ಹ್ಯಾನಂದ ಬುಕ್ ಚೇತೋಮುಖ ರಾಜೀಯ ಪಾದ ಆನಂದಮಯ ಆನಂದ ಬುಕ್ ಯಾವುದು ಸುಶಕ್ತಿಸ್ಥಾನಿತ್ರೇಯಸ್ಥಾನ ಆನಂದಮಯ ಆನಂದ ಬುಕ್ ಇದ ಇದರೂ ಆದ ಕೂಡಲೇ ಒಂದು ಎಕ್ಸ್ಟ್ರಾ ಮಂತ್ರ ಕೊಟ್ಟಿದ್ದಾರೆ ಸುಶಕ್ತಿ ಸ್ಥಾನದಿಂದ ತುರಿಯಕ್ಕೆ ಹೋಗುವ ಮೊದಲು ಒಂದು ಎಕ್ಸ್ಟ್ರಾ ಮಂತ್ರ ಇದೆ ಏನದು ಏಷ ಸರ್ವೇಶ್ವರ ಇವನು ಸರ್ವೇಶ್ವರ ಯಾರು ಈ ಮೂರು ಅವಸ್ಥೆಗಳಲ್ಲಿ ಯಾರಿರ್ತಾನೆ ಅಥವಾ ಈ ಸುಶಕ್ತಿಯಲ್ಲಿ ಯಾರಿರ್ತಾನೆ ಇವನು ಸರ್ವೇಶ್ವರ ಏಷ ಸರ್ವಜ್ಞ ಇವನು ಸರ್ವಜ್ಞ ಏಷ ಅಂತರ್ಯಾಮಿಹಿ ಎಲ್ಲರ ಒಳಗಡೆ ಇರುವವನು ಅಂತರ್ಯಾಮಿ ಏಷ ಯೋನಿ ಹಿ ಪ್ರಭಾವ ಅಪ್ಪಿಯಲ್ಲಿ ಎಲ್ಲವೂ ಇವನಿಂದಲೇ ಬರುತ್ತೆ ಎಲ್ಲವೂ ಇವನಲ್ಲೇ ಲಯ ಆಗುತ್ತೆ ನಿದ್ದೆ ನಿದ್ದೆಯಿಂದ ನಾವು ಎಚ್ಚರ ಆಗ್ತೀವಿ ನಿದ್ದೆಗೆ ಲಯ ಆಗ್ತೀವಿ ಮಧ್ಯದಲ್ಲಿ ನಮ್ಮದು ಆ್ಯಕ್ಟಿವಿಟಿ ಏನದು ವೈಶ್ವಾನರ ಪ್ರಪಂಚ ಹೌದಾ ವಿಷಯ ಇದರ ಮಧ್ಯೆ ಯಾವುದೋ ಡ್ರೀಮ್ ಅಲ್ಪ ಸ್ವಲ್ಪ ಇದು ವೈಶ್ವಾನರದಲ್ಲಿರುವುದೇ ಜಾಗೃತ ಸ್ಥಾನದ ಏನು ಎಕ್ಸ್ಪೀರಿಯೆನ್ಸ್ ಇದೆ ಅದೇ ನಮಗೆ ಡ್ರೀಮಲ್ಲಿ ಬರೋದು ಅದೇನಂತಹ ಒಂದು ಅದಕ್ಕೆ ಇಂಪಾರ್ಟೆನ್ಸ್ ಡ್ರೀಮ್ ಸಪೋಸ್ ನೀವು ಈವನ್ ನೀವು ಎಚ್ಚರದಲ್ಲಿ ಕೂಡ ಡ್ರೀಮ್ ಓಪ್ಸ್ ಮನೆ ಮಾಡಬೇಕು ಅಥವಾ ನಮ್ಮದು ಏನೋ ಡ್ರೀಮ್ ಏನೇನೋ ಫುಲ್ಫಿಲ್ ಮಾಡಬೇಕು ಏನೇನೋ ಗ್ರಾಜುಯೇಷನು ಪೋಸ್ಟ್ ಗ್ರಾಜ್ಯುಯೇಷನು ಡಾಕ್ಟ್ರೇಟು ಇವೆಲ್ಲ ಡ್ರೀಮ್ಸ್ ಹೌದಲ್ವ ಇದು ಎಚ್ಚರದಲ್ಲೇ ಆಗುವಂಥದ್ದು ಯು ಡ್ರೀಮ್ ಒಬ್ಬರೇ ಅಲ್ಲ ಸಾವಿರ ವರ್ಷದಿಂದ ಎಲ್ಲರೂ ಮಾಡಿರೋದಿದೆ ಇನ್ನು ಸಾವಿರ ವರ್ಷದಲ್ಲಿ ಮುಂದೆ ಬರೋ ಜನಾಂಗನೂ ಮಾಡಲು ಇದನ್ನೇ ಇದೇನು ಹೊಸದಲ್ಲ ನಿಮಗೆ ಹೊಸದು ಯಾಕಂದರೆ ನಿಮ್ಮನ್ನು ನೀವು ಅತಿಯಾಗಿ ನಿಮ್ಮ ದೇಹ ಮನಸ್ಸಿಗೆ ಅಂಟಿಕೊಂಡಿದ್ದರಿಂದ ನಿಮಗೆ ಪ್ರತಿ ಕ್ಷಣನೂ ಅದು ಎಕ್ಸೈಟ್ಮೆಂಟ್ ಆ್ಯಂಗ್ಝೈಟಿ ಏನಿದು ಮೊದಲು ಯಾರು ಓದಿಲ್ವಾ ಇನ್ನು ಮುಂದೆ ಯಾರು ಓದಲ್ವಾ ನೀವೊಬ್ಬರು ಯಾರು ಓದ್ತಾ ಇರೋದು ಸೆಲೆಬ್ರೇಷನ್ ಈ ಎಕ್ಸೈಟ್ಮೆಂಟು ಆ್ಯಂಗ್ಸೈಟಿ ಏನಿದೆ ನಿಜ ಜೀವನದಲ್ಲಿ ಜಚ್ಚರ ಪ್ರಪಂಚದಲ್ಲಿ ಡ್ರೀಮಲ್ಲಿ ಇದನ್ನು ನಾವು ಸತ್ಯ ತಂದುಕೊಂಡು ಇದನ್ನು ಸುಖ ಶಾಂತಿ ತಂದುಕೊಂಡು ನಾವು ಇದೆ ಎಕ್ಸೈಟ್ಮೆಂಟು ಆಂಗ್ಸೈಟಿ ಸುಖ ಶಾಂತಿ ಅಲ್ಲ ಯಾಕಲ್ಲ ಯಾಕಲ್ಲ ಚೇಂಜ್ ಅದು ಪರ್ಮನೆಂಟ್ ಅಲ್ಲ ನಾಳೆ ಬೆಳಿಗ್ಗೆ ಹಳೇದಾಯಿತು ನಾಳೆ ಬೆಳಿಗ್ಗೆ ಪುನಃ ಅಲ್ಲೇ ದಿನ ದಿನವೂ ಹಳಸವು ದಿನ ದಿನವೂ ಕೊಳೆಯುವವು ಮನುಜ ಕುಲದ ಎಲ್ಲ ಕೃತಿ ವಿಜಯ ವಿಭವಗಳು ಮನುಷ್ಯ ಕುಲದ ಕೃತಿ ವಿಜಯ ವಿಭವ ಎಲ್ಲ ದಿನ ದಿನವೂ ಹಳಿಸ್ತದೆ ದಿನ ದಿನವೂ ಕುಳಿತದೆ ಪ್ರತಿದಿನವೂ ಅಂದಿನ ಮತ್ತದನ್ನು ತೊಳೆದು ಹೊಸ ತೆನಿಕೇ ಜನ್ಮ ಸಫಲತೆ ನಿನಗೆ ಬೆಳಗ್ಗೆ ಹೇಳೋದು ಸ್ನಾನ ಮಾಡೋದು ಪುನಃ ಅಲಂಕಾರ ಮಾಡ್ಕೊಳ್ಳೋದು ಪುನಃ ಪೂಜೆ ಮಾಡೋದು ಪುನಃ ಡ್ರೆಸ್ ಹಾಕ್ಕೊಳ್ಳೋದು ಪುನಃ ಅದೇ ಥರ ಆ ಫೀಲಿಂಗು ನಾನು ಫ್ರೆಶ್ ಆಗಿದ್ದೀನಿ ಎವ್ರಿ ಡೇ ರಾತ್ರಿ ಹೋಗೋದು ಸುಸ್ತಾಗ ಸೊ ಎಚ್ಚರದಿಂದ ನಿದ್ರೆಗೆ ಹೋಗುವಾಗ ಪ್ರತಿ ದಿವಸ ನಾವು ಮಾಡೋದು ಕೂಡ ಹಾಗೆಯೇ ನಮ್ಮ ಸಾವು ಕೂಡ ಅದೇ ರೀತಿ ಅಂತ ನಾವು ತಿಳ್ಕೊಂಡಿದ್ವಾ ಯಾಕೆ ತಿಳ್ಕೊಂಡಿಲ್ಲ ಯಾರು ಬಂದು ಹೇಳಿಲ್ಲ ತಲೆ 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 ಮೇಲೆ ಹೊಡ್ದು ತಲೆ ಮೇಲೆ ಹೊಡೆದು ಹೇಳಿಲ್ಲ ಯಾಕಂದರೆ ಅವರು ಹೋಗಿ ಬಂದಿಲ್ಲ ಅವ್ರಿಗೆ ಹೋಗಿ ಬಂದಿದ್ರೆ ನಿಮಗೇನು ಆಧಾರ ಅಂತ ಕೇಳಿದ್ರೆ ಹೇಳಬಾರ್ದು ಆದರೆ ಆದರೆ ಉಪನಿಷತ್ತುಗಳು ಉಪನಿಷತ್ತುಗಳೇನೆಂದರೆ ಇದು ಪೋಯಮ್ಸ್ ಪದ್ಯ ಯಾರು ಋಷಿಗಳು ಅನುಭವಿಸಿ ಬರೆದಿರುವ ಪದ್ಯಗಳು ಅದರಲ್ಲಿ ಛಾಂದೋಗ್ಯದಲ್ಲಿ ಕೆಲವು ವಿಷಯ ಸಿಕ್ಕಿದೆ ನನಗೆ ಸುಶುಪ್ತಿ ಸುಶುಪ್ತಾವಸ್ಥೆ ಮತ್ತು ಬ್ರಹ್ಮಸ್ವರೂಪ ಇದಕ್ಕೆ ಲಿಂಕ್ ಕನೆಕ್ಷನ್ನು ಸೊ ಏಷ ಸರ್ವೇಶ್ವರ ಏಷ ಸರ್ವಜ್ಞ ಏಷಿ ಸರ್ವಸ ಪ್ರಭವ ಅಪ್ಯಯೀಭೂತ ಎಲ್ಲವೂ ಇವನಲ್ಲೇ ಹೋಗ್ತವೆ ಇವನಿಂದಲೇ ಬರ್ತವೆ ಪ್ರಾಜ್ಞ ಅನ್ನೋದಕ್ಕೆ ನಾವು ಇನ್ನೊಂದು ನೋಡಿದ್ದೀವಿ ಪ್ರಾಣ ಹೌದಾ ಹೇಳ್ತೀರಿ ಮಾಧು ಸಂಪ್ರದಾಯದಲ್ಲಿ ಮುಖ್ಯ ಪ್ರಾಣ ಪ್ರಾಣದೇವ ನೀನಲ್ಲದೆ ಕಾಯಿವರ ಕಾಣೆನು ಜಗದೊಳಗೆ ಏನದು ಪ್ರಾಣ ನಿಮ್ಮ ಆಕ್ಟಿವಿಟಿ ಜೀವಂತವಾಗಿರುವಾಗಲೂ ಪ್ರಾಣದಲ್ಲಿರುತ್ತೆ ಈ ದೇಹ ಹೋಗೋದ್ಮೇಲೂ ಪ್ರಾಣದಲ್ಲೇ ಇರುತ್ತೆ ದೇವರ ಪಾದ ಸೇರೋದ್ರ ಅಂದರೆ ಪ್ರಾಣದಲ್ಲಿ ಇರ್ತೀರಾ ಪ್ರಾಣ ಅನ್ನೋದು ಸ್ಪ್ರೆಡ್ ಇಟ್ಸ್ ಆಲ್ ಪರ್ ವೇಡಿಂಗ್ ಹೌದಾ ವಾಯು ವಾಯುವಿನಿಂದ ಏನಿದೆ ಆಕಾಶ ಆಕಾಶ ಎಂದೇ ಅವ್ಯಕ್ತ ಅವ್ಯಕ್ತದ ಹಿಂದೆ ಅಕ್ಷರ ಬ್ರಹ್ಮ ಅಂತ ಹೇಳ್ತೀರ ಹೌದಾ ಸೊ ನಮ್ಮದು ಆ್ಯಕ್ಟಿವಿಟಿ ಏನಿದ್ರು ಪ್ರಾಣದಲ್ಲೇ ನೀವು ಹೋಗೋದು ರಾತ್ರಿ ನಿದ್ದೆಗೆ ಹೋಗಿ ಬೆಳಿಗ್ಗೆ ಬರೋದು ಪ್ರಾಣದಲ್ಲೇ ಈ ದೇಹ ಬಿಟ್ಟು ಪುನಃ ಹೋಗಿ ಬರೋದು ಪ್ರಾಣದಲ್ಲೇ ಪ್ರಾಜ್ಞಾವಸ್ಥೆ ಪ್ರಭವ ಅಪ್ಯಂಶಿ ಭೂತಾನ ಪ್ರಳಯ ಕಾಲದಲ್ಲೂ ಪ್ರಾಣದಲ್ಲೇ ಇರ್ತೀರಾ ಪ್ರತಿದಿನ ನಿದ್ದೆಯಲ್ಲಿ ಹೋದಾಗಲೂ ಪ್ರಾಣದಲ್ಲೇ ಇರ್ತೀರಾ ದೇಹ ಹೋಗಿ ಇನ್ನೊಂದು ದೇಹ ಬರುವಾಗಲೂ ಪ್ರಾಣದಿಂದಲೇ ನೀವು ಬರ್ತೀರಾ ಅಲ್ಲಿಗೆ ನೀವು ಹೋಗ್ತೀರಾ ಬರ್ತೀರಾ ಅಂದರೆ ಸಾವ್ಯಾರಿಗೆ ಹೇಳ ದೇಹ ಕಳ್ಕೊಳ್ಳಿ ಉರುವಾರ ಕಮೇವ ಬಂಧನ ಮುಖೀಯ ಮಾಮೃತ ಕಳಿಸ್ಕೊಂಡು ಕಳ್ಸ್ಕೊಳ್ತು ಅಷ್ಟು ಸುಲಭವಾಗಿ ಕಳ್ಸ್ಕೊಳ್ಬೇಕು ಆಯಿತಾ ಸೊ ಇದಕ್ಕೆ ಲಿಂಕ್ ಮಾಡಬೇಕು ನಾವು ಪ್ರತಿದಿನ ನಿದ್ದೆ ಮಾಡುವಾಗ ಏನೋ ತಲೆಯಲ್ಲಿ ನಿದ್ದೆ ಮಾಡ್ತೀವಿ ಅದು ಬೇರೆ ವಿಷಯ ನಿದ್ದೆ ಮಾಡುವಾಗ ಏನು ಇಟ್ಕೊಳ್ತೀವಿ ತಲೆಯಲ್ಲಿ ಏನು ಮಾಡಿದ್ರೆ ಏನು ಏನು ಹೇಳಲ್ಲ ತಲೆಯಲ್ಲಿ ಅವರು ಸಾಯಿಬಾಬಾ ಇದರಲ್ಲಿ ಒಂದು ನಾವು ಅಪ್ಪ ಬರ್ ಬರೆದಿಟ್ಕೊಂಡಿದ್ರು ಸಾಯಂಕಾಲ ಮಲಗುವಾಗ ವೆನ್ ಇ ಗೋ ಟು ಬೆಟ್ ವೆನ್ ಇ ಗೋ ಟು ಬೆಟ್ ಹೌ ಲಾರ್ಡ್ ದ ಟಾಸ್ಕ್ಸ್ ಆಫ್ ದಿಸ್ ಡೇ Whose burden I placed you on this morning are over. It is you who made me talk, walk, think, and act. I therefore place at thy feet all my words, thoughts, and deeds. My task is done. Receive me. I am coming back to you. Mm -hmm. <laughs> हे हां फ्रेंड्स बेलेगी ಹೇಳ್ತಿರಾ ಎದ್ದಾಗ ಏನು ಹೇಳ್ತೀರಿ ಇದರ ತಿನ್ನೊಂದಿದೆ ವರ್ಷಾನೋ ಓ ಲಾರ್ಡ್ ಐ ಆಮ್ ಬೋರ್ನ್ ನೌ ಫ್ರಮ್ ದ ಹುಮ್ ಆಫ್ ಸ್ಲೀಪ್ ಹುಮ್ ಗರ್ಭ ಪ್ರಭಾವಪೇಯೋಹಿ ಭೂತಾನಂ ಎಳದಿಳಾ ಐ ಆಮ್ ಬೋರ್ನ್ ನೌ ಫ್ರಮ್ ದ ಹುಮ್ ಆಫ್ ಸ್ಲೀಪ್ ಐ ಹ್ಯಾವ್ ಡಿಟರ್ಮೈಂಡ್ ಟು ಕೆರಿ ಔಟ್ ಆಲ್ ಟಾಸ್ ದಿಸ್ ಡೇ ಆಸ್ ಆಫರಿಂಗ್ ಟು ದಿ ವಿತ್ ದಿ ಎವರ್ ಪ್ರೆಸೆಂಟ್ ಬಿಫೋರ್ ಮೈ ಮೈಂಡ್ಸ್ ಐಟ್ ನನ್ನ ಒಳಗಡೆ ನೀನೇ ಇರ್ತೀಯ ಮೇಕ್ ಮೈ ವರ್ಡ್ಸ್ ಥಾಟ್ಸ್ ಆ್ಯಂಡ್ ಡೀಡ್ಸ್ ಸ್ಯಾಕ್ರೆಡ್ ಆ್ಯಂಡ್ ಪ್ಯೂರ್ ಲೆಟ್ ಮಿ ನಾಟ್ ಇನ್ಫ್ಲಿಕ್ ಪೇನ್ ಆನ್ ಎನಿ ಒನ್ ಡೈರೆಕ್ಟ್ ಮೀ ಗೈಡ್ ಮೀ ದಿಸ್ ಡೇ ಅದು ಬೆಳಿಗ್ಗೆ ಹೇಳೋದು ಅದು ರಾತ್ರಿ ಹೇಳೋದು ಈ ರೀತಿ ಪ್ರತಿದಿನನೂ ಪ್ರಾಕ್ಟೀಸ್ ಮಾಡಿದರೆ ನಿಜವಾಗಲೂ ಸಾಯಿಬಾಬಾ ಇದರಲ್ಲಿ ಅವರು ಫಾಲೋ ಮಾಡಿದರೆ ಅವರು ನಿಧಾನವಾಗಿ ಈ ಮಟ್ಟವನ್ನು ಬಿಟ್ಟು ಅವರು ಹೇಳ್ತೀನಿ ಸಾಯಿಬಾ ನಾನು ಮುಂದೆ ಅಲ್ಲಿ ಹುಟ್ಟಿ ಬರ್ತೇನೆ ಅಷ್ಟರ ಮಟ್ಟಿಗೆ ನಿಮಗೆ ಕಾನ್ಫಿಡೆನ್ಸ್ ಇರುತ್ತೆ ಹೋಗ್ತೀನಿ ಬರ್ತೀನಿ ಅಂತ ಕಿರಣ್ಣಿಗರು ಭಾ ಹೋಗಿ ವಾಪಸ್ ಎಲ್ಲರೂ ಅಷ್ಟೇ ಹೋಗೋದು ಬ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಟರೇ ಶಯನ ಇದು ಕನ್ ಕರೆಕ್ಟ್ ಮತ್ತೆ ಭಯ ಯಾಕೆ ಸಾವು ಯಾರಿಗೆ ವೇದ ಬಿಡಕ್ಕೆ ಇಲ್ಲ ಏನು ಗೊತ್ತಿಲ್ಲ ಇಷ್ಟೆಲ್ಲ ನಾವು ಹಿತ್ತೆಲ್ಲ ಓದಿದ ಮೇಲೆ ಗೊತ್ತಿಲ್ಲ ಅಂತ ಯಾಕೆ ಹೇಳ್ಬೇಕು ಅಂದರೆ ಅನುಭವವಾಗಿಲ್ಲ ಆ ನಾವು ಏನು ಓದಿದ್ದೀವಿ ಅದು ನಮ್ಮದು ಆಗಿಲ್ಲ ಅದಲ್ಲಿದೆ ನಾವು ಇಲ್ಲಿದ್ದೀವಿ ಅದು ನಮ್ಮದು ಆಗ್ಬೇಕಲ್ಲ ಈ ಮೈದಿಗೆ ಮನಸ್ಸಿಗೆ ಒಂದು ವಿಶೇಷವಾದ ಒಂದು ಗುಣ ಇದೆ ಅದು ಏನನ್ನು ಕಾಂಟಂಪ್ಲೇಟ್ ಮಾಡುತ್ತೆ ಅದು ಅದೇ ಆಗಿಬಿಡುತ್ತೆ ನೀವು ವಸ್ತು ವಿಷಯಗಳನ್ನು ಕಾಂಪ್ ಕಾಂಟೆಂಪ್ಲೇಟ್ ಮಾಡಿದಾಗ ನಿಮ್ಮನ್ನು ನಿಮ್ಮ ಮನೆ ಜೊತೆ ನಿಮ್ಮ ಹೆಂಡತಿ ಜೊತೆ ಮಕ್ಕಳ ಜೊತೆ ಆಸ್ತಿ ಜೊತೆ ಬ್ಯಾಂಕ್ ಬ್ಯಾಲೆನ್ಸ್ ಜೊತೆ ನಾಯಿ ಜೊತೆ ಅಂಟಿಸ್ಕೊಂಡು ನಾನು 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 ಈ ನಾನು ಹೆಂಗೆ ಸಾಯೋಕ್ಕಾಗುತ್ತೆ ಇವಾಗ ಇಷ್ಟೆಲ್ಲ ಬಂಧನ ಇಡುವಾಗ ಹೇಗೆ ಸಾಯ್ಲಿಕ್ಕಾಗುತ್ತೆ ಹೇಗೆ ಸಾಯ್ಲಿಕ್ಕಾಗುತ್ತೆ ನಾನು ಜಾಸ್ತಿ ಚಿಕ್ಕ ಮಗು ಬಾಯಿಗೆ ಬೆಟ್ಟಿಟ್ಕೊಂಡಿರುತ್ತೆ ಸ್ವಲ್ಪ ಎಳಿರಿ ನೋಡೋಣ ಎಳಿರಿ ಬೆಟ್ಟಣ ಓ ಅಂತ ಕಿತ್ಕೊಳ್ಳಿ ನಿಮಗೂ ಆ ಮಗು ಏನು ವ್ಯತ್ಯಾಸ நோடோ ஒன்னு பிடி நோடோண யாதாரி இட் போட்டிக்குரல ஒன்றின் பேங்க் பயாலன்ஸ் பக்கிட்டுவிடு இன்மத்து பய எந்த இன்னேனாகுத்தன விடலே தயாரில்ல யாருன்னு விடல தயாரில்லாதமேலே மேலே திட்ட ஹிடுக்கொள்ளக்கார நமக்கு வைராகிய வரவே வரைக்கும் அது சைராக முக்கியத்துவ ஆகவரிகூ அது ச ವೈರಾಗ್ಯ ಅಂದ್ರೆ ವಿಷಯದ ಬಗ್ಗೆ ವ್ಯಾಮೋಹ ಇಟ್ಕೊಳ್ಬೇಕು ಆಮೇಲೆ ವಿಷಯದ ಎಲ್ಲ ಬಂದ್ಬಿಡ್ತಾರು ಬಂದ್ಬಿಡ್ತಾರೆ ವ್ಯಾಮೋಹ ಇಟ್ಕೊಳ್ದೇ ಇರಬೇಕಾದ್ರೆ ಏನಾಗಿರ್ಬೇಕು ನೀವು ಅದ್ರ ದೂರ ಇರಬೇಕು ಸಂಬಂಧ ಇಲ್ಲ ದೂರ ಎಲ್ಲಿರ್ತೀರಾ ನನಗೆ ಸಂಬಂಧ ಇಲ್ಲ ಅಂತಿದ್ರೆ ಸಾಕ್ಷಿ ರೂಪದಲ್ಲಿ ಇದ್ರೆ ಇಲ್ಲ ಸಾಕ್ಷಿ ರೂಪದಲ್ಲಿ ಹುಷಾರು ರೂಪದಲ್ಲಿ ಸಾಕ್ಷಿ ಇರಬೇಕಾದ್ರೆ ಆ ಸಾಕ್ಷಿ ಯಾರು ಅದರ ಪರಿಚಯ ನಿಮ್ಗೆ ಆಗಿದೆಯಾ ಆಗಿದೆಯಾ ಯಾಕಾಗಿಲ್ಲ ನೀವು ಅದನ್ನು ಕಾಂಟೆಂಪ್ಲೇಟ್ ಮಾಡ್ತಾ ಇಲ್ಲ ನೀವು ಇದನ್ನು ಕಾಂಟೆಂಪ್ಲೇಟ್ ಮಾಡ್ತಾ ಇದ್ದೀರಾ ಅದನ್ನು ನೆನೆಸ್ಕೋತಾ ಇದ್ದೀರಾ ಅಷ್ಟೇ ನೀವು ಅದನ್ನು ಕಾಂಟೆಂಪ್ಲೇಟ್ ಮಾಡಿ ಇದು ಕಳಿಸ್ಕೊಡುತ್ತೆ ಅದು ಒಳ್ಳೆಯ ವಸ್ತು ವಿಷಯಗಳೆಲ್ಲ ಅನಾತ್ಮ ನನಗೂ ವಸ್ತು ವಿಷಯಗಳಿಗೂ ಯಾವ ಸಂಬಂಧವೂ ಇಲ್ಲ ನಾನು ಶುದ್ಧ ಚೈತನ್ಯ ಅಂದ ಮಾಡ್ತಾ ಇರಿ ಯಾವಾಗಲೂ ಅಕ್ಷರಂ ಬ್ರಹ್ಮ ಪರಮಂ ಅಧ್ಯಾತ್ಮ ಉಚ್ಯತೆ ಕಾಂಟೆಂಪ್ಲೇಟ್ ಮಾಡಿ ಮೈಂಡ್ ಏನಾಗುತ್ತೆ ಗೊತ್ತಾ ತನ್ನ ತನ್ನನ್ನು ಕಳ್ಕೊಂಡು ತಾನು ಅದಾಗಲಿಕ್ಕೆ ಶುರುವಾಗುತ್ತೆ

ಸೊ ಇದು ಕಂಟಿನ್ಯೂ ಈ ಕ್ಲಾಸ್ಗೆ ಹೋಗೋದು ಓದೋದು ಹೀಗೆ ಕಂಟಿನ್ಯೂ ಆಗ್ತಾ ಇರುತ್ತೆ ಅಲ್ಲಿರುತ್ತೆ ಇದು ನಾವು ನಾವಿಲ್ಲಿರ್ತೀವಿ ಏನೂ ಆಗಲ್ಲ ಹಾಂ ಭಯ ಒಂದಿರುತ್ತೆ ಹ್ಞೂ ನಾವು ನಮಗೆ ನಾವು ಮೋಸ ಮಾಡ್ಕೊಳ್ತಾ ಇದ್ದೀವಿ ಅಂತ ನಿಜವಾದ ಅಧ್ಯಾತ್ಮದ ಮಾರ್ಗದಲ್ಲಿ ಹೋಗ್ತಾ ಇದ್ದರೆ ಭಯ ಅನ್ನೋದು ಸ್ವಲ್ಪ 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 ಹೋಗಿ ಹೋಗಿ ಭಯ ಇಲ್ಲದೇ ಇರೋ ಸ್ಥಿತಿಯಲ್ಲಿ ನೀವು ಬಂದಾಗ ನೀವು ಅಧ್ಯಾತ್ಮದಲ್ಲಿ ಇದ್ದೀರಾ ಅಂತ ಅರ್ಥ ನಿಮ್ಮಲ್ಲಿ ನೀವಿದ್ದೀರಾ ಅಂತ ಅರ್ಥ ಅರ್ಥ ಆಯಿತಾ ಯಾವುದು ಕಾಂಟೆಂಪ್ಲೇಟ್ ನೀವು ಯೋಚನೆ ಮಾಡಬೇಕು ಇಷ್ಟುವರೆಗೂ ನಾವು ನಮ್ಮ ಜೀವನದಲ್ಲಿ ಸ್ಕೂಲಲ್ಲಿ ಓದಿದ್ದು ಅದೇ ಎಕ್ಸಾಮ್ ಬರ್ದಿದ್ದು ಅದೇ ಮತ್ತು ಹೆಂಡ್ತಿ ಮಕ್ಕಳು ಇವ್ ಇವ್ರ ಹತ್ರ ಇವ್ರ ಹತ್ರ ಹೇಳಿಸ್ಕೊಂಡು ಅವ್ರ ಹತ್ರ ಅವ್ರ ಹತ್ರ ಬೈಸ್ಕೊಂಡು ನಾವು ಮಾಡಿದ್ದು ಬರೀ ವಸ್ತು ವಿಷಯಗಳ ಸಂಗ್ರಹ ಮತ್ತು ಅದರ ಇಂಟೆಲಿಜೆನ್ಸ್ ಅಷ್ಟೇ ಅದು ಬಿಟ್ಟರೆ ನಾವು ಇನ್ನೇನು ಮಾಡಿಲ್ಲ ಅಂದರೆ ನಿಮಗಿಂತ ಒಂದು ಸಾವಿರ ಹಿಂದೆನೂ ಜನಗಳು ಇದನ್ನೇ ಮಾಡ್ತಾಯಿದ್ರು ಇನ್ನು ಮುಂದೆ ಸಾವಿರ ವರ್ಷ ಇದನ್ನೇ ಮಾಡ್ತಾ ಇದ್ದಾರೆ ನೀವೇನು ಮಾಡಿರೋದು ಏನು ಮಾಡಿರೋದು ನಾವು ಎದ್ದೆದ್ದು ಬೀಳುತಿ ಗುದ್ದಾಡಿ ಸೋಲುತಿ ಹೇಗೆ ಗದ್ದಲವ ತುಂಬಿ ಪ್ರಸಿದ್ಧನಾವತಿ ಉರಿಸ ಲೋಕವನ್ನೆನ್ನು ತಿನ್ನುದ್ಧ ಎಷ್ಟಾಯ್ತಮ್ಮ ಅಂಕುತಿಮ್ಮ ನಿನ್ನ ಉದ್ಧಾರ ಎಷ್ಟಾಯ್ತಂದ್ರೆ ಎಷ್ಟರ ಮಟ್ಟಿಗೆ ನಿಮ್ಮ ಬಂಧಗಳನ್ನು ಕಳಿಸ್ಕೊಂಡಿದ್ದೀರಾ ಕಳಿಸ್ಕೊಳ್ಳಕ್ಕೆ ಸಾಧ್ಯ ಆಗಿದೆ ಸಾಕ್ಷಿ ಅಂತ ಹೇಳಿದ್ರಾ ನೀವು ಹೇಳ್ತೀರಾ ಬಾಯಲ್ಲಿ ಅನುಭವಿಸಿದೀರಾ ಸುಶಮಿಸ್ತೀವಿ ಏಕಾಂತದಲ್ಲಿ ಹೋಗ್ಬೇಕು ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ ಸಂಸಾರದಲ್ಲಿದ್ದಾಗ ಆಗ ಆಗ ನಿರ್ಜನ ಪ್ರದೇಶಕ್ಕೆ ಹೋಗು ವಚನ ವೇದದಲ್ಲಿ ಹೇಳ್ತಾರೆ ನಿರ್ಜನ ಪ್ರದೇಶಕ್ಕೆ ಹೋದಾಗ ಮನಸ್ಸು ಅಲ್ಲಿರೋ ವಾತಾವರಣಕ್ಕೆ ಸ್ಪಂದನ ಕಡಿಮೆ ಆಗಿ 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 ಆಲೋಚನೆಗಳು ಕಡಿಮೆ ಆಗ್ತಾ ಜಾಸ್ತಿ ಆಗುತ್ತೆ ಅಷ್ಟೇ ಈಗ ಇಲ್ಲಿದ್ರು ಅದೇ ಇಲ್ಲ ಅಲ್ಲಿದ್ದ ಅಟ್ಲೀಸ್ಟ್ ಒಂದು ನೋಡ್ತೇವೆ ಅಲ್ಲಿ ದೂರ ಇತ್ತು ಅಂದರೆ ಅದೇ ಯೋಚನೆ ಇಲ್ಲ ನಿಮ್ಮ ನಿಮ್ಮ ಇಂಟೆನ್ಸಿಟಿ ಆಫ್ ಥಾಟ್ಸ್ ಎಷ್ಟು ಜೋರಾಗಿದೆ ಅಲ್ಲ ಅಂತ ಅಲ್ಲ ಯು ಆರ್ ವೆರಿ ವೆರಿ ಮಾಡೆಸ್ಟ್ ಆನೆಸ್ಟ್ ಇನ್ ಟಾಕಿಂಗ್ ಅಬೌಟ್ ದಿಸ್ ಅದು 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 ಏನು ಮಾಡೋಕ್ಕಾಗಲ್ಲ ನಮ್ಮದು ಎಷ್ಟು ಜನ್ಮದಿಂದ ಈ ಎಳೆತಗಳು ಇದೆ ನಮಗೂ ಗೊತ್ತಿಲ್ಲ ನಮಗೂ ಗೊತ್ತಿಲ್ಲ ಆದ್ದರಿಂದ ಅದರ ಬಗ್ಗೆ ಜಾಸ್ತಿ ಸಾಧನೆ ಕಂಟಿನ್ಯೂ ಆಗ್ತಾ ಇರೋದೇ ಒಳ್ಳೆಯದು ಸಾಧನೆ ಬಿಡಬೇಕು ಅಲ್ವಾ ಆದರೆ ಆದರೆ ಇದು ಆದರೆ ಒಳ್ಳೆಯದು ಆದರೆ ಬಹಳ ಒಳ್ಳೆಯದು ಹಾಗಾದರೆ ಪರವಾಗಿಲ್ಲ ಮುಂದೆ ಯಾವ ಥರ ಒಂದು ದಿವಸ ಆಗುತ್ತೆ ಅವರು ಕಾಯಬೇಕು ಕಾಯಬೇಕು ಅಷ್ಟೇ ಕಾಯಬೇಕು ಅಂತ ಹೇಳಿ ಅಂದರೆ ಅವ್ರು ಹೇಳ್ತಾರೆ ಇದು ಹೇಗೆ ಅಂದರೆ ಸೆವೆಂಟಿ ಫೈವ್ ಪರ್ಸೆಂಟ್ ಭೋಗ ಟ್ವೆಂಟಿ ಫೈವ್ ಪರ್ಸೆಂಟ್ ತ್ಯಾಗ ಅಂತ ಫಸ್ಟ್ ಸ್ಟೇಜ್ ಸೆಕೆಂಡ್ ಸ್ಟೇಜ್ ಫಿಫ್ಟಿ ಪರ್ಸೆಂಟ್ ಭೋಗ ಹ್ಞೂ ಫಿಫ್ಟಿ ಪರ್ಸೆಂಟ್ ತ್ಯಾಗ ಹ್ಞೂ ಥರ್ಡ್ ಸ್ಟೇಜ್ ಟ್ವೆಂಟಿ ಫೈವ್ ಪರ್ಸೆಂಟ್ ಭೋಗ ಸೆವೆಂಟಿ ಫೈವ್ ಪರ್ಸೆಂಟ್ ತ್ಯಾಗ ಈ ಥರ ಸ್ಲೋಲಿ ಸ್ಲೋಲಿ ಮಾಡೋಕ್ಕೆ ಸಾಧ್ಯ ಆದರೆ ಒಂದೇ ಸರಿ ಆಗುವ ಆಗಲ್ಲ ಪ್ರೋದ್ರದಾಸರಿಗಾಯಿತು ಕೃತದಾಸರಿಗಾಯಿತು ಅಂದರೆ ಎಲ್ಲರೂ ಅದೇ ಆಗಬೇಕಂತಿಲ್ಲ ಅದನ್ನು ಮಟ್ಟದಲ್ಲಿ ವಿಷಯ ತಿಳ್ಕೊಂಡು ನಮಗೆ ಬೇಕಾದಷ್ಟು ವಿಷಯಗಳಿದೆ ಅಳವಡಿಸ್ಕೊಳ್ಳೋವಾಗ ದೃಷ್ಟಿಯನ್ನು ಬದಲಾಯಿಸ್ಕೊಳ್ಳಿ ಇದಕ್ಕೆ బహా ముఖ్యవాద ఈ డా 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 వర ఇంజెక్షన్ అంతాల జ్వర ఉందే ఫస్ట్ ఇంజెక్షన్ కొట్ గురు గురువినా మనకు తనక దొరేదన్న నేను అదృష్టవశాత్ ఆరోగ్య సిక్బరు ఈ థర్ కు మాట్లాడడం నమస్తాయి మనస్సు యాకే బేరే విషయ హిల్లా హోగల అదో అది ఇలా ఇత ಎಷ್ಟೊಂದು ಸರಿ ಪ್ರಶ್ನೆ ಬರುತ್ತೆ ಯಾಕೆ ಹೋಗಲ್ಲ ಯಾಕೆ ಅದೆಲ್ಲ ಬೇಕು ಯಾಕೆ ಅನಿಸಲ್ಲ ಯಾರು ರೋಲೆಕ್ಸ್ ವಾಚು ಹಾಗೆ ಏನು ಅದ ಅದು ಏನೋ ಒಂದು ವಸ್ತು ಬೀಳ್ ಡಬ್ಲಿ ಕಾರ್ ಏನ ತಗಡು ಅದಕ್ಕೊಂದು ತಾನೆ ಅದು ಬೀಳ್ ಡಬ್ಲಿಕ್ ರೋಲೆಕ್ಸ್ ವಾಚು ಡೈಮಂಡ್ ಏನು ಕಂದು ಹಾಂ ಅದಕ್ಕೆ ಅಷ್ಟು ಬೆಲೆ ಕೊಟ್ಟಿದ್ದಾರು ಯಾವ ಇದು ಮಾಯಾ ಪ್ರಪಂಚ ನಾವು ಅದರೊಳಗೆ ಸಿಕ್ಕಾಕ್ಕೊಂಡು ಅದನ್ನೇ ಗ್ಲೋರಿಫೈ ಮಾಡಿಕೊಂಡು ನಾವೇ ಮಾಯಲ್ಲಿ ಒಂದಾಗಿ ಇನ್ನು ಮಾಯೇನ ಯಾವಾಗ